ಯಾರೀ ವಾಸ್ತುಪುರುಷ? ನಾವೇಕೆ ಈತನನ್ನು ಪೂಜಿಸಲೇಬೇಕು? ವಾಸ್ತುಪುರುಷ ಒಂದು ಪುರಾತನ ಹಿಂದೂ ಪೌರಾಣಿಕ ಕಥೆಯಾಗಿದ್ದು, ಈ ಕತೆ ಶ್ರೀಮದ್ ಭಾಗವತ ಮಹಾಪುರಾಣದಲ್ಲಿದೆ. ಜನ್ಮಕಥೆಯ ಪ್ರಕಾರ ವಾಸ್ತುಪುರುಷನು ಬ್ರಹ್ಮಾಂಡದ ಮನುಷ್ಯ. ಅವನ ದೇಹವನ್ನು ಬ್ರಹ್ಮಾಂಡದ ಸತ್ಯಗಳು ಮತ್ತು ವಾಸ್ತುಶಾಸ್ತ್ರದ ಮೂಲತತ್ವಗಳ ಪ್ರಕಾರ ಮಾಡಲ್ಪಟ್ಟಿದೆ. ವಾಸ್ತುಪುರುಷನ ದೇಹದ ಒಂಬತ್ತು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಇದು ದೇವರುಗಳು ಮತ್ತು ನಕ್ಷತ್ರ ಪುಂಜಗಳ ನಿಯಮಗಳ ಪ್ರಕಾರ ವಿಭಿನ್ನ ಗುಣಗಳು ಮತ್ತು ಶಕ್ತಿಯನ್ನು ಹೊಂದಿದೆ. ಇದರ ಹೊರತಾಗಿ ಅದರ ಪ್ರತಿಯೊಂದು ಅಂಗಗಳು ಮತ್ತು ಅದರ ಘಟಕ ಅಂಶಗಳು ವಾಸ್ತುಶಾಸ್ತ್ರದಲ್ಲಿ ಪ್ರಮುಖ ಕೊಡುಗೆಯನ್ನು ಹೊಂದಿವೆ. ವಾಸ್ತುಪುರುಷನ ಉಪಸ್ಥಿತಿಯು ಭೌತಿಕ ಮತ್ತು ಆಧ್ಯಾತ್ಮಿಕ ಅನುಭವವನ್ನು ಸೂಚಿಸುತ್ತದೆ ಮತ್ತು ವಾಸ್ತುಶಾಸ್ತ್ರದಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿದೆ. ವಾಸ್ತುಪುರುಷನ ಇತರ ಜನ್ಮಕಥೆಗಳ ಪ್ರಕಾರ ಅವನನ್ನು ಭೂಮಿಯ ಮೇಲೆ ಮಲಗಿರುವ ದೈತ್ಯ ಪುರುಷ ದೇವತೆ ಎಂದು ಚಿತ್ರಿಸಲಾಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಯಾವುದೇ ಕಟ್ಟಡ ಅಥವಾ ಮನೆಯನ್ನು ನಿರ್ಮಿಸುವಾಗ ವಾಸ್ತುಪುರುಷನ ಬಗ್ಗೆ ಕಾಳಜಿ ವಹಿಸುವುದು ಅವಶ್ಯಕ. ವಾಸ್ತುಪುರುಷನ ಜನ್ಮಕಥೆಯು ಮತ್ಸ್ಯ ಪುರಾಣದಲ್ಲಿಯೂ ಕಂಡುಬರುತ್ತದೆ. ಕಥೆಯ ಪ್ರಕಾರ ಒಮ್ಮೆ ಶಿವನು ಅಂಧಕಾಸುರ ಎಂಬ ರಾಕ್ಷಸನನ್ನು ಸಂಹಾರ ಮಾಡುವ ಸಮಯದಲ್ಲಿ ಶಿವನು ತುಂಬಾ ದಣಿದನು ಮತ್ತು ಅವನ ದೇಹದಿಂದ ಬೆವರು ಹರಿಯಲಾರಂಭಿಸಿತು. ಬೆವರಿನ ಹನಿಗಳಿಂದ ಒಬ್ಬ ದೈತ್ಯ ಮನುಷ್ಯ ಜನಿಸಿದನು. ಈ ಮನುಷ್ಯನು ಕೋಪಗೊಂಡು ಶಿವನ ಮೇಲೆ ಆಕ್ರಮಣ ಮಾಡಿದನು. ಭಗವಾನ್ ಶಿವನು ಮನುಷ್ಯನನ್ನು ಸಮಾಧಾನಪಡಿಸಿದನು ಮತ್ತು ಅವನು ಭೂಮಿಯ ಮೇಲೆ ಮಲಗಿ ಎಲ್ಲ ಕಟ್ಟಡಗಳು ಮತ್ತು ಮನೆಗಳಿಗೆ ಆಧಾರವಾಗುವಂತೆ ವರವನ್ನು ನೀಡಿದನು. ಶಿವನು ಅವನಿಗೆ ವಾಸ್ತುಪುರುಷ ಎಂದು ಹೆಸರಿಟ್ಟನು. ವಾಸ್ತುಪುರುಷನ ದೇಹದ ಭಾಗಗಳು ಮತ್ತು ಕಟ್ಟಡಗಳೊಂದಿಗೆ ಅವುಗಳ ಸಂಬಂಧಗಳ ಬಗ್ಗೆ ತಿಳಿಯೋಣ. ವಾಸ್ತುಪುರುಷನ ತಲೆ ಕಟ್ಟಡದ ಮೇಲ್ಭಾಗ, ಹೊಟ್ಟೆ ಕಟ್ಟಡದ ಕೇಂದ್ರ ಭಾಗ, ಪಾದ ಕಟ್ಟಡದ ಅಡಿಪಾಯ, ಕೈಗಳು ಕಟ್ಟಡದ ಗೋಡೆಗಳು. ವಾಸ್ತುಶಾಸ್ತ್ರದ ಪ್ರಕಾರ ಕಟ್ಟಡಗಳು ಮತ್ತು ಮನೆಗಳನ್ನು ನಿರ್ಮಿಸುವಾಗ ವಾಸ್ತುಪುರುಷನ ದೇಹದ ಪ್ರತಿಯೊಂದು ಭಾಗವನ್ನು ಗಮನದಲ್ಲಿಟ್ಟುಕೊಂಡು ನಿರ್ಮಾಣ ಕಾರ್ಯ ಮಾಡಲಾಗುತ್ತದೆ. ವಾಸ್ತು ಪ್ರಕಾರ ಕಟ್ಟಡಗಳನ್ನು ನಿರ್ಮಿಸಿದರೆ ಅಂತಹ ಸ್ಥಳಗಳು ನೆಲೆಸಲು ಅಥವಾ ವಾಸಿಸಲು ಯೋಗ್ಯವಾಗಿರುತ್ತವೆ. ವಾಸ್ತುಪುರುಷನ ದೇಹವನ್ನು ಮೂವತ್ತೆರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ದೇಹದ ಪ್ರತಿಯೊಂದು ಭಾಗವು ದೇವತೆಯೊಂದಿಗೆ ಸಂಬಂಧ ಹೊಂದಿದೆ. ವಾಸ್ತುಪುರುಷನ ದೇಹದ ವಿವಿಧ ಭಾಗಗಳು ಕಟ್ಟಡಗಳು ಮತ್ತು ಮನೆಗಳ ವಿವಿಧ ಭಾಗಗಳಿಗೆ ಸಂಪರ್ಕ ಹೊಂದಿವೆ. ವಾಸ್ತುಪುರುಷನನ್ನು ಪೂಜಿಸುವುದರಿಂದ ಕಟ್ಟಡಗಳು ಮತ್ತು ಮನೆಗಳಲ್ಲಿ ಧನಾತ್ಮಕ ಶಕ್ತಿಯ ಹರಿವು ಹೆಚ್ಚಾಗುತ್ತದೆ.
ವಾಸ್ತುಪುರುಷನನ್ನು ಪೂಜಿಸುವುದರಿಂದ ಕಟ್ಟಡಗಳಲ್ಲಿ ಮತ್ತು ಮನೆಗಳಲ್ಲಿ ಧನಾತ್ಮಕ ಶಕ್ತಿಯ ಹರಿವು ಹೆಚ್ಚಾಗುತ್ತದೆ. ನಿವಾಸಿಗಳಿಗೆ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತದೆ. ಆರೋಗ್ಯವನ್ನು ನೀಡುತ್ತದೆ. ಸಂಬಂಧಗಳನ್ನು ಸುಧಾರಿಸುತ್ತದೆ. ವ್ಯಾಪಾರದಲ್ಲಿ ಯಶಸ್ಸು. ವಾಸ್ತುಪುರುಷನನ್ನು ಪೂಜಿಸುವುದು ಹೇಗೆ ಎಂಬುದನ್ನು ತಿಳಿಯೋಣ. ವಾಸ್ತುಪುರುಷನನ್ನು ಪೂಜಿಸಲು ಮಂಟಪವನ್ನು ಸಿದ್ಧಗೊಳಿಸಿ. ಮಂಟಪದಲ್ಲಿ ವಾಸ್ತುಪುರುಷನ ಪ್ರತಿಮೆಯನ್ನು ಸ್ಥಾಪಿಸಿ. ದೀಪವನ್ನು ಬೆಳಗಿಸಿ ಮತ್ತು ಹೂವುಗಳನ್ನು ಅರ್ಪಿಸಿ. ವಾಸ್ತುಪುರುಷ ಮಂತ್ರ ಅಥವಾ ಸ್ತೋತ್ರವನ್ನು ಪಠಿಸಿ. ಶಿವ ಮತ್ತು ಪಾರ್ವತಿ ದೇವಿಯನ್ನು ಪೂಜಿಸಿ. ವಾಸ್ತುಪುರುಷನ ಪ್ರಮುಖ ಮಂತ್ರಗಳು: ಓಂ ವಾಸುದೇವಾಯ ನಮಃ, ಓಂ ಶಿವಾಯ ನಮಃ, ಓಂ ಪಾರ್ವತ್ಯೈ ನಮಃ, ಓಂ ನಾರಾಯಣಾಯ ನಮಃ, ಓಂ ನಮೋ ವಾಸ್ತುಪುರುಷಾಯ ನಮಃ. ವಾಸ್ತುಪುರುಷ ಸ್ತೋತ್ರವನ್ನು ಶಿವನು ರಚಿಸಿದ ಸ್ತೋತ್ರವಾಗಿದೆ. ಈ ಸ್ತೋತ್ರದಲ್ಲಿ ವಾಸ್ತುಪುರುಷನ ಗುಣಗಳನ್ನು ಬಣ್ಣಿಸಲಾಗಿದೆ. ಈ ಸ್ತೋತ್ರವನ್ನು ಪಠಿಸುವ ಮೂಲಕ ವಾಸ್ತುಪುರುಷನ ಅನುಗ್ರಹವನ್ನು ಪಡೆದುಕೊಳ್ಳಬಹುದಾಗಿದೆ. ವಾಸ್ತುಪುರುಷನನ್ನು ಪೂಜಿಸುವ ಮುನ್ನ ಶುಭ ಸಮಯವನ್ನು ನೋಡಿ ಪೂಜಿಸಬೇಕು. ಪೂಜೆ ಮಾಡುವಾಗ ಮನಸ್ಸಿನಲ್ಲಿ ಏಕಾಗ್ರತೆ ಮತ್ತು ಭಕ್ತಿ ಇರಬೇಕು. ಪೂಜೆಯ ನಂತರ ಪ್ರಸಾದವನ್ನು ಕಡ್ಡಾಯವಾಗಿ ವಿತರಿಸಲೇಬೇಕು. ಸ್ನೇಹಿತರೆ, ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.